ಸ್ನೇಹಿತರೆ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ ಶಿವಶಂಕರ್, ಕರ್ನಾಟಕ ವಿದ್ಯಾರ್ಥಿ ವೇದಿಕೆ ರಾಜ್ಯಾಧ್ಯಕ್ಷರು ಹಾಗೂ ನ್ಯಾಷನಲ್ ಹ್ಯೂಮನ್ ರೈಟ್ಸ್ ರಾಷ್ಟ್ರೀಯ ಅಧ್ಯಕ್ಷರಾಗಿ ಮಾತಾಡ್ತಾ ಇದ್ದೀನಿ. ಇವತ್ತೇನು ಅಂದ್ರೆ, ಶಾಲೆಗಳಲ್ಲಿ ಹದಿನೈದು ಪರ್ಸೆಂಟ್ ಫೀಸನ್ನು ಜಾಸ್ತಿ ಮಾಡ್ತಾ ಇದ್ದಾರೆ. ಮಕ್ಕಳಿಗೆ ಆ ಶುಲ್ಕ ತುಂಬಾ ಹೊರೆ ಆಗ್ತಾ ಇದೆ. ಇವತ್ತು ಲೇಬರ್ ಅಲ್ಲಿ ಮಾಡ್ತಾ ಇರೋಂಥ ಕೂಲಿ ಕಾರ್ಮಿಕರಿಗೆ ಯಾವುದೇ ಸಂಬಳ ಜಾಸ್ತಿ ಮಾಡ್ತಾ ಇಲ್ಲ, ಕಾರ್ಖಾನೆಗಳಲ್ಲಿ ಯಾವುದೇ ಸಂಬಳ ಜಾಸ್ತಿ ಮಾಡ್ತಾ ಇಲ್ಲ. ಆದ್ರೆ ಶಿಕ್ಷಣದಲ್ಲಿ ಮಾತ್ರ ಹದಿನೈದು ಪರ್ಸೆಂಟ್ ತುಂಬಾ ದುಬಾರಿಯಾಗಿದೆ. ಕೆಲವು ಸ್ಕೂಲ್ ಅಂತೂ ಹೇಳಲಿಕ್ಕೆ ಆಗಲ್ಲ. ಕೆಲವು ಫಿಫ್ಟಿ ಪರ್ಸೆಂಟ್ ಸ್ಕೂಲ್ಗಳು ಮಾತ್ರ ಪರವಾಗಿಲ್ಲ, ಇನ್ನು ಫಿಫ್ಟಿ ಪರ್ಸೆಂಟ್ ಸ್ಕೂಲ್ಗಳು ತುಂಬಾ ದುಬಾರಿ, ತುಂಬಾ ಹೊರೆ. ಅವ್ರದ್ದು ಅವ್ರಿಗೆ ಇಡ್ತಾನೆ ಇಲ್ಲ, ಯಾರ ಇರ್ತದಲ್ಲೋ ಅವ್ರಿಲ್ಲ. ಅವ್ರದೇ ಆದ ಒಂದು ಸ್ಕೂಲು, ಅವ್ರದೇ ಆದ ಒಂದು ಫೀಸು, ಅವ್ರದೇ ಆದ ಒಂದು ರೀತಿ ನೀತಿಗಳೆಲ್ಲ ಅವ್ರದೇ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಬಿ ಒ ಕೇರಿಲ್ಲ, ಡಿ ಡಿ ಪಿ ಐಗೂ ಕೇರಿಲ್ಲ, ಶಿಕ್ಷಣ ಮಂತ್ರಿಗೂ ಕೇರಿಲ್ಲ. ಆದ್ರಿಂದ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇದು ಶಿಕ್ಷಣಕ್ಕೆ ತುಂಬಾ ಹೊರೆ ಆಗ್ತಾ ಇದೆ. ಹದಿನೈದು ಪರ್ಸೆಂಟ್ ಬೇಡ, ಬರೀ ಐದು ಪರ್ಸೆಂಟ್ ಮಾಡಿ. ಯಾಕೆಂದ್ರೆ ಸರ್ಕಾರದಲ್ಲಿ ನಾನು ಮಧು ಬಂಗಾರಪ್ಪ ಹೇಳೋದಿಷ್ಟೇ, ದಯವಿಟ್ಟು ಮಕ್ಕಳ ಕಡೆ ಗಮನ ಹರಿಸಿ, ಸ್ಕೂಲ್ ಕಡೆ ಗಮನ ಹರಿಸಿ, ಮಕ್ಕಳಿಗೆ ಹೊರೆ ಆಗ್ದಂಗೆ ತಾವು ಕಾಪಾಡ್ಕೊಂಡ್ಬರ್ಬೇಕು. ಸರ್ಕಾರ ನಿಮ್ಗೆ ಅಧಿಕಾರ ಕೊಟ್ಟಿದೆ, ಜನ ನಿಮ್ಗೆ ಅಧಿಕಾರ ಕೊಟ್ಟಿದ್ದಾರೆ, ಸರ್ಕಾರದಲ್ಲಿ ಕುಂಡಿಸಿದ್ದಾರೆ ಮಂತ್ರಿಯಾಗಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೀವು ನೀವು ಈ ಹದಿನೈದು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಮಿತಿ ಇಲ್ದಂಗೆ ಜಾಸ್ತಿ ಮಾಡ್ತಾ ಇದಾರಲ್ಲ, ಅಂತ ಸ್ಕೂಲ್ಗೆ ನೀವು ಲಗಾಮ್ ಹಾಕಿ ನಿಲ್ಲಿಸಿ, ಕೂಡಲೇ ಅವ್ರ ಮೇಲೆ ಆಕ್ಷನ್ ತಗೊಳ್ಳಿ. ಏನು ಫೈವ್ ಪರ್ಸೆಂಟ್ ಟೆನ್ ಪರ್ಸೆಂಟ್ ಅಂದ್ರೆ ಓಕೆ, ಟ್ವೆಂಟಿ ಪರ್ಸೆಂಟ್ ಹದಿನೈದು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಇಪ್ಪತ್ತೈದು ಪರ್ಸೆಂಟ್ ಹೋಗ್ತಾ ಇದ್ರೆ ಯಾವ ಮಟ್ಟಕ್ಕೆ ಹೋಗ್ತಾ ಇದೆ ಶಿಕ್ಷಣ? ಖಾಸಗೀಕರಣ ಆಗ್ತಾ ಇದೆ. ನೀವು ಇಂದಿನ ಪ್ರ ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳನ್ನು ರೀತಿ ಮಕ್ಕಳನ್ನ ಬಳಸಬೇಕೆ ಹೊರತು ಶಿಕ್ಷಣ ಜ್ಞಾನಾರ್ಜನೆಗಾಗಿ ಶಿಕ್ಷಣ, ಕಮರ್ಷಿಯಲ್ ದುಡ್ಡು ಮಾಡಕ್ಕೋಸ್ಕರ ಅಲ್ಲ ಶಿಕ್ಷಣ. ಕೆಲವರು ದುಡ್ಡು ಮಾಡಕ್ಕೋಸ್ಕರನೇ ಸ್ಕೂಲ್ ಮಾಡ್ಬಿಟ್ಟಿದ್ದಾರೆ. ಇನ್ ಕೆಲವರು ಮಕ್ಕಳು ಒಳ್ಳೆ ರ್ಯಾಂಕಿಂಗ್ ಬರ್ಬೇಕು ಅಂತ ಇಡೀ ರ- ಕಷ್ಟಪಟ್ಟು ಕೆಲವು ಸ್ಕೂಲ್ಗಳು ಶಿಕ್ಷಣ ಕೊಡ್ತಾ ಇದೆ. ಆ ಸ್ಕೂಲ್ ಬಗ್ಗೆ ಬಗ್ಗೆ ಮಾತಾಡ್ತಾ ಇಲ್ಲ ನಾನು, ಎಲ್ಲಾ ಸ್ಕೂಲ್ಗಳ ಬಗ್ಗೆನೂ ಮಾತಾಡ್ತಾ ಇಲ್ಲ. ಕೆಲವು ಸ್ಕೂಲ್ಗಳು ಮಿತಿ ಮೀರಿ ಹೋಗಿದೆ ಡೊನೇಷನ್ ಅನ್ನೋದು, ಲೆಕ್ಕನೇ ಇಲ್ಲ. ಶಿಕ್ಷಣ ಸಚಿವರು ಏನ್ ನಿದ್ದೆ ಮಾಡ್ತಾ ಇದಾರಾ ಇಲ್ಲ ಕೆಲಸ ಮಾಡ್ತಾ ಇದಾರಾ ನನಗೇನು ಅರ್ಥ ಆಗ್ತಾ ಇಲ್ಲ. ದಯಮಾಡಿ ಇದ್ರ ಬಗ್ಗೆ ಗಮನ ಕೊಡ್ಲೇಬೇಕು. ಮತ್ತೆ ಫೀಸ್ ದುಬಾರಿ ಫೀಸ್ ಮಾಡ್ತಾರೆ, ಇಪ್ಪತ್ತು ಇಪ್ಪತ್ತೈದು ಪರ್ಸೆಂಟ್ ಯಾವ ಸ್ಕೂಲಲ್ಲಿ ಮಾಡ್ತಾ ಇದ್ದಾರೋ ಅಂತ ಸ್ಕೂಲ್ನ ದಯವಿಟ್ಟು ಈ ಕೂಡಲೇ ಲೈಸೆನ್ಸ್ನ ರದ್ದು ಮಾಡಿ.
ನಿಮ್ಗೆ ಅಧಿಕಾರ ಇದೆ, ರದ್ದು ಮಾಡಿ. ಮಕ್ಕಳಿಗೆ ದುಬಾರಿ ಆಗಬಾರ್ದು ಅಂತ ನನ್ನ ಒಂದು ಕೇಳ್ಕೊಂತ ಇದ್ದೀನಿ. ಮತ್ತೆ ಯಾವುದೇ ಸ್ಕೂಲಲ್ಲಿ ಸೀಟು ಬ್ಲಾಕಲ್ಲಿ ಮಾರುವಂಥದ್ದು ಇದೆಲ್ಲ ಆಗಬಾರ್ದು. ದಯವಿಟ್ಟು ಈ ಕೂಡಲೇ ಮಾನ್ಯ ಸಚಿವರು ಇದ್ರ ಬಗ್ಗೆ ಕೇರ್ ತಗೊಂಡು ಒಂದು ಮೀಟಿಂಗ್ ಕರೆದು ಯಾವುದೇ ಸ್ಕೂಲಲ್ಲಿ ಟೆನ್ ಪರ್ಸೆಂಟ್ಗಿಂತ ಜಾಸ್ತಿ ಮಾಡಂಗಿಲ್ಲ ಅಂತೇಳಿ ನೀವೊಂದು ಸಭೆ ಕರೆದು ಒಂದು ಸುತ್ತೋಲೆಯನ್ನು ಹೊರಡಿಸ್ಬೇಕು. ಇದು ನಮ್ಮ ಮನವಿ. ಶಿಕ್ಷಣ ಮಂತ್ರಿಯವರಿಗೆ ಮತ್ತೊಮ್ಮೆ ಮನವಿ ಮಾಡ್ಕೊಂತ ಇದ್ದೀನಿ, ಈ ಕೂಡಲೇ ಟೆನ್ ಪರ್ಸೆಂಟ್ ಮೇಲೆ ಜಾಸ್ತಿ ಯಾರು ತಗೊಂಡ್ಬಾರ್ದು ಅಂತ ಹೇಳಿ ತಾವು ಒಂದು ಸುತ್ತೋಲೆಯನ್ನು ಹೊರಡಿಸ್ಬೇಕು ಅಂತ ಕೇಳ್ಕೊಂತ ಇದ್ದೀನಿ. ಡಾಕ್ಟರ್ ಶಿವಶಂಕರ್, ಕರ್ನಾಟಕ ವಿದ್ಯಾರ್ಥಿ ವೇದಿಕೆ ರಾಜ್ಯಾಧ್ಯಕ್ಷರು.